ನಮಸ್ಕಾರ, ನಾನು ನಿಮ್ಮ ವರ್ಧನ್ ಮಾತಾಡ್ತಾ ಇರೋದು. ಇದು ನನ್ನ ಯೂಟ್ಯೂಬ್ ಅಲ್ಲಿ ಫಸ್ಟ್ ವಿಡಿಯೋ ಆಗಿದೆ. ನೀವೆಲ್ಲರೂ ರೈತರ ಮಕ್ಕಳನ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರಿ ಅನ್ಕೊಂಡಿದೀನಿ. ಅದಕ್ಕೆ ವಿಡಿಯೋಸ್ ಮಾಡಕ್ ಸ್ಟಾರ್ಟ್ ಮಾಡಿದೀನಿ ಯೂಟ್ಯೂಬ್ ಅಲ್ಲಿ. ಇವತ್ತಿನ ವಿಡಿಯೋದಾಗ ನಾನು ಹೈನುಗಾರಿಕೆ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ನನ್ಗೆ ಗೊತ್ತಿರೋಷ್ಟು ನಾನು ತಿಳಿಸ್ಕೊಡಕ್ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಾಗ ನಾನು ಏನ್ ತಿಳಿಸ್ಕೊಡ್ತೀನಪ್ಪ ಅಂದ್ರೆ, ಹಸು ಇಟ್ಬಿಟ್ಟು 24 ಗಂಟೆ ಆಗಿರ್ತೈತೆ, ಅದಾದ್ರೂ ಕಸ ಬಿದ್ದಿರಲ್ಲ. ನೀವು ಡಾಕ್ಟರ್ ಕರ್ಸ್ಬಿಟ್ಟು ಕಸ ಕೀಳ್ಸಕ್ ಪ್ರಯತ್ನ ಮಾಡಿರ್ತೀರಿ. ಆದ್ರೆ ಡಾಕ್ಟರ್ ಬಂದು ಮುಕ್ಕಾಲ್ ಭಾಗ ಕಸ ಮಾತ್ರ ಕಿತ್ತಿರ್ತಾರೆ, ಕಾಲ್ ಭಾಗ ಕಸ ಹೊಟ್ಟೆಲ್ಲೇ ಬಿಟ್ಟಿರ್ತಾರೆ. ಯಾಕ್ ಬಿಟ್ಟಿರ್ತಾರಪ್ಪ ಅಂದ್ರೆ, ಹಸು ಗರ್ಭಕೋಶಕ್ಕೆ ತೊಂದ್ರೆ ಆಗ್ತೈತೆ ಅಂತ ಹೇಳ್ಬಿಟ್ಟು ಹೊಟ್ಟೆಯಲ್ಲೇ ಕಸನ ಹೊಟ್ಟೆಯಲ್ಲೇ ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋದಲ್ಲಿ ಏನ್ ತಿಳಿಸ್ಕೊಡ್ತೀನಪ್ಪ ಅಂದ್ರೆ, ಆ ಕಾಲ್ ಭಾಗ ಕಸನ ಹೊಟ್ಟೆಯಿಂದ ಯಾವ ರೀತಿ ಆಚೆ ತೆಗೆಯೋದು ಅಂತ ಇವತ್ತಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ, ಎಳ್ಳಿಂಡಿ ಅಂತ ಬರುತ್ತೆ. ಇದು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಕೆಲವು ರೇಷನ್ ಅಂಗಡಿಗಳಿಗೂ ಸಿಗುತ್ತೈತೆ, ಕೆಲವು ರೇಷನ್ ಅಂಗಡಿಗಳಿಗೆ ಸಿಗಲ್ಲ. ಅದಕ್ಕೆ ಗಂದಿಗೆ ಅಂಗಡಿಯಲ್ಲಿ ಹೋಗ್ಬಿಟ್ಟು ಕೇಳಿದ್ರೆ, ಎಳ್ಳಿಂಡಿ ಅಂತ ಕೇಳಿದ್ರೆ ಪಕ್ಕ ಕೊಡ್ತಾರೆ ಅವರು. ಇದನ್ನ 1 ಕೆಜಿ ಆಗಷ್ಟು ತಗೊಬೇಕು. ಇವಾಗ ನಾನು ಆ ಮನೆ ಮದ್ನ ಯಾವ ರೀತಿ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಇದು 1 ಕೆಜಿ ಇದೆ ಎಳ್ಳಿಂಡಿ. ಇದನ್ನ ನಾವು ಗಂದಿಗೆ ಅಂಗಡಿಯಿಂದ ತಗೊಂಡ್ ಬಂದಿದೀವಿ. ಇದನ್ನ ಕಾಲ್ ಕೆಜಿ ಆಗಷ್ಟು ಒಂದ್ ಬಟ್ಲಿಗೆ ಹಾಕೊಂತೀನಿ. ನಮ್ ಬಟ್ಲು ತೋರ್ಸೋಣ. ಮತ್ತೆ ಅದ್ರೊಳಗಡೆ 2 ಲೀಟರ್ ಆಗಷ್ಟು ನೀರ್ ಇಟ್ಕೊಂತೀನಿ. ನೀರೆಲ್ಲ ಅಟ್ಟಿದಾದ್ಮೇಲೆ ಸ್ಟವ್ ಮೇಲೆ ಇಲ್ಲ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದನ್ನ ಒಂದ್ ಸುಮಾರು 45 ನಿಮಿಷ ಬೇಯಕ್ ಬಿಡಿ. ನೋಡಿ, ಇದನ್ನ ಯಾಕೆ 45 ನಿಮಿಷ ಬೇಯಿಸ್ಬೇಕಪ್ಪ ಅಂತ ಹೇಳಿದ್ನಂದ್ರೆ, ಇದು ತುಂಬಾ ಹಾರ್ಡ್ ಆಗಿರ್ತೈತೆ, ಅಂದ್ರೆ ತುಂಬಾ ಕಲ್ ತರ ಇರ್ತೈತೆ. ಅದಕ್ಕೋಸ್ಕರ ಇದು ಸಾಫ್ಟ್ ಆಗ್ಬೇಕು. ಅದಕ್ಕೋಸ್ಕರ ನೀವು 45 ನಿಮಿಷ ಬೇಯಿಸ್ಬೇಕು. ನೋಡಿ, ಈಗ ಕುದೀತಾ ಇದೆ, ಘಮ ಘಮ ಸ್ಮೆಲ್ ಬರ್ತಾ ಇದೆ. ನೋಡಿ, ಕುದಿಯೋ ಟೈಮಲ್ಲಿ ಒಂದ್ ಸೌಟ್ ತಗೊಂಡು ತಿರ್ಗಿಸ್ಬೇಕು ಅದನ್ನ ಚೆನ್ನಾಗಿ. ಯಾಕೆ ತಿರ್ಗಿಸ್ಬೇಕಪ್ಪ ಅಂದ್ರೆ, ತಳ ಕಚ್ಬಿಟ್ಟು ಸೀದೋಗ್ಬಿಡ್ತೈತೆ, ಅದರಿಂದ ತಿರ್ಗಿಸ್ಕೊಡ್ತಾ ಇರ್ಬೇಕು. ಬೆಂದಿದೆ ಇದು. ನೋಡಿ ಯಾವ ತರ ಕಾಣಿಸ್ತಾ ಇದೆ ಅಂತ. ನೋಡಿ, ಹಿಂಗ್ ಮುಟ್ಟಿ ಹಿಂಗ್ ಎತ್ಕೊಂಡಿದ ತಕ್ಷಣ ಸಾಫ್ಟ್ ಆಗಿ ಕಾಣಿಸ್ಬೇಕು ಇದು ಎಳ್ಳಿಂಡಿ. ಸಾಫ್ಟ್ ಆಗಿ ಕಾಣಿಸಿಲ್ಲ ಅಂದ್ರೆ ಇನ್ನ ಒಂದ್ 15 ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ, ಈಗ ಆಫ್ ಮಾಡ್ತಾ ಇದೀನಿ ನಾನು ಸ್ಟವ್ನ. ಸ್ಟವ್ ಆಫ್ ಮಾಡಿದಾದ್ಮೇಲೆ ಅದನ್ನ ಎತ್ತಿ ಸ್ಟವ್ ಇಂದ ಕೆಳಗಡೆ ಇಟ್ಕೊಳ್ಳಿ. ಸ್ಟವ್ ಇಂದ ಕೆಳಗಡೆ ಇಟ್ಕೊಂಡ್ಮೇಲೆ ಸೌಟ್ ಎತ್ತಿ ಹಿಂಗ್ ಅಡ್ಡ ಇಟ್ಬಿಟ್ಟು ಅದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಬೆಳಗ್ಗೆ ಗಂಟ ಬಿಡಿ ಆರಕ್ಕೆ.
The next day.
ರಾತ್ರಿನೇ ಇಟ್ಟು ಮಲ್ಕೊಂಡಿದ್ದೆ, ಬೆಳಗ್ಗೆ ಎದ್ದು ನೋಡೋ ಪಟ್ಟಿಗೆ ಈ ತರ ಸ್ಮೂತ್ ಆಗಿ ಆಗಿದೆ. ನಾನು ಆ ಬಟ್ಲಿನ ದನದ ಮನೆಗೆ ಎತ್ಕೊಂಬಂದ್ ನೀರ್ ಬಿಟ್ಕೊಂತ ಇದೀನಿ. ನೀರೆಲ್ಲ ಬಿಟ್ಕೊಂಡಿದ್ದಾದ್ಮೇಲೆ ಅದ್ರೊಳಗಡೆ ಚೆನ್ನಾಗಿ ಇಸ್ಕೊಬೇಕು ಈ ತರ. ಯಾಕಂದ್ರೆ ಅದ್ರೊಳಗಡೆ ಮಣ್ಣು ಏನಾದ್ರು ಇದ್ರೆ ಎಲ್ಲ ಕ್ಲೀನ್ ಆಗಿ ಸೋಸ್ಕೊಬೇಕು. ಇಸ್ಕೊಂಡಿದ್ದೆಲ್ಲ ಆದ್ಮೇಲೆ ನೀವು ಈ ತರ ಸೋದಿಸ್ಬೇಕು ಹಸಿರು ನೀರಿಕ ಬಕೆಟ್ ಎತ್ಕೊಂಡು. ಈ ತರ ಹಿಂಡಿ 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 ಸೋಸ್ಕೊಬೇಕು ಕ್ಲೀನಾಗಿ.
ಎಳ್ಳಿಂಡಿ ತಿನ್ನಕ್ ಕೊಟ್ಮೇಲೆ ಹಸುಗೆ ಕಳ್ಳೆಕಾಯಿ ಹಿಂಡಿ ತಿನ್ನಕ್ ಕೊಡ್ಕೂಡ್ದು. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಹಾಲೊಟ್ಟೆಯಲ್ಲಿ ಹಸು ಎಳ್ಳಿಂಡಿ ತಿನ್ನಕ್ ಕೊಡ್ಬೇಕು. ಇದನ್ನ ಬರೀ ಕರು ಹಾಕಿರೋ ಹಸುಗಳಿಗೆ ಮಾತ್ರ ಇಡ್ಬೇಕು. ಒಂದ್ ವೇಳೆ ಫಲ ಆಗಿರೋ ಹಸುಗಳಿಗೆ ಏನಾದ್ರು ಇಟ್ಟಿದ್ರೆ ಕಂದಾಕ್ಬಿಡ್ತವೆ. ಅದಕ್ಕೋಸ್ಕರ ಫಲ ಆಗಿರೋ ಹಸುಗಳಿಗೆ ಇಡ್ಬೇಡ್ರಿ. ಇದು ಯಾವ ತರ ಕೆಲಸ ಮಾಡ್ತಿದೆ ಅಂದ್ರೆ, ಹೊಟ್ಟೆ ಒಳಗೋಗಿ ಹೊಟ್ಟೆ ಎಲ್ಲ ತೊಳೆದ್ಬಿಟ್ಟು ಕರು ಹಾಕಿರೋ ಹಸುಗಳಿಗೆ ಹೊಟ್ಟೆ ಎಲ್ಲ ಕ್ಲೀನ್ ಮಾಡ್ತೈತೆ. ಅದರಿಂದ ಏನ್ ಯೂಸ್ ಅಂದ್ರೆ, ಅದು ಹಸುದು ಗರ್ಭಕೋಶ ಎಲ್ಲ ಕ್ಲೀನ್ ಆಗ್ಬಿಟ್ಟು ನೆಕ್ಸ್ಟ್ ಇದ ಫಲನೂ ಚೆನ್ನಾಗ್ ನಿಲ್ತೈತೆ. ಮತ್ತೆ ಹೊಟ್ಟೆ ಶುದ್ಧಿ ಆಗೋದ್ರಿಂದ ಮೇವು ಚೆನ್ನಾಗ್ ತಿಂತೈತೆ, ಹಾಲು ಎಲ್ಲ ಚೆನ್ನಾಗ್ ಬರ್ತೈತೆ ಹಸುವಲ್ಲಿ. ನೋಡಿ, ಇವಾಗ ಎತ್ಕೊಂಡೋಗಿ ನಾನು ಇದನ್ನ ಹಸುಗೆ ಇಕ್ತಾ ಇದೀನಿ. ನೋಡಿ, ಇದೇ ನಮ್ದು ಈದಿರ ಹಸು. ಅದಕ್ಕೋಸ್ಕರ ನಾನು ಈ ಹಸುಗೆ ಇಕ್ತಾ ಇದೀನಿ. ಇದು ಒಟ್ಟು ಈದಿ ಇವತ್ತಿಗೆ 9 ದಿನ ಆಗ್ತಾ ಇದೆ. 9 ದಿನ ಆದ್ಮೇಲೆ ದಿನಕ್ 1 ಕೆಜಿ ತಗೊಂಡು 4 ದಿನ ಇಡಬೇಕು. ಈ ತರ ಮಾಡೋದ್ರಿಂದ ಹೊಟ್ಟೆಯೊಳಗಿರೋ ಗಲೀಜೆಲ್ಲ ಆಚೆ ಬರ್ತೈತೆ. ಇದು 4 ದಿನ ಆದ್ಮೇಲೆ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತೈತೆ. ನಾನು ಇದೇ ತರ ಹೈನುಗಾರಿಕೆ ಬಗ್ಗೆ ವಿಡಿಯೋಗಳು ಮಾಡ್ತಾ ಇರ್ತೀನಿ. ಇನ್ನ ಒಳ್ಳೊಳ್ಳೆ ಕಂಟೆಂಟ್ಸ್ ಎಲ್ಲ ಕೊಡ್ತಾ ಇರ್ತೀನಿ ಹಸುಗಳ ಬಗ್ಗೆ. ನೀವು ಇನ್ನ ನನ್ನ ಅಕೌಂಟ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ರೈತರ ಮಕ್ಕಳನ್ನ ಬೆಳೆಸಿ.